ನಮಸ್ಕಾರ ಸ್ನೇಹಿತರೆ, ಕನಸುಗಾರ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯಂತ ಸ್ವಾಗತ. ಮತ್ತೊಂದು ಕವನ ನಿಮಗಾಗಿ. ಕವನದ ಶೀರ್ಷಿಕೆ ಶ್ರಮಜೀವಿ. ದಣಿವಾಗದ ಶ್ರಮಜೀವಿ ಇವಳು, ದುಡಿಮೆಯೇ ದೇವರೆಂದು ಪಣತೊಟ್ಟಿಹಳು. ದಣಿವಾಗದ ಶ್ರಮಜೀವಿ ಇವಳು, ದುಡಿಮೆಯೇ ದೇವರೆಂದು ಪಣತೊಟ್ಟಿಹಳು. ನಿದ್ರೆ ನೀರಡಿಕೆಗಳಿಲ್ಲ ಕೆಲಸವಿದ್ದರೆ ಈ ದೇಹಕ್ಕೆ, ನಿದ್ರೆ ನೀರಡಿಕೆಗಳಿಲ್ಲ ಕೆಲಸವಿದ್ದರೆ ಈ ದೇಹಕ್ಕೆ, ಇವಳ ಕೆಲಸದ ಪರಿ ಸಾಟಿ ಭೂ ಪರಿಭ್ರಮಣಕ್ಕೆ, ಭೂ ಪರಿಭ್ರಮಣಕ್ಕೆ. ಊಟದ ವಿಷಯದಲ್ಲಿ ಇವಳದೋ ಮಗುವಿನಂಥ ಹಠ, ಊಟದ ವಿಷಯದಲ್ಲಿ ಇವಳದೋ ಮಗುವಿನಂಥ ಹಠ. ಊಟಕ್ಕೆ ಒತ್ತಾಯಿಸಿದರೆ ಅಂದುಕೊಳ್ಳುವಳು, ಏನು ಕೊಡುತ್ತಾರಪ್ಪ ಕಾಟ, ಏನು ಕೊಡುತ್ತಾರಪ್ಪ ಕಾಟ. ಇವಳ ಊಟವೋ ಹಕ್ಕಿಗಳ ಆಹಾರದಂತೆ, ಇವಳ ಊಟವೋ ಹಕ್ಕಿಗಳ ಆಹಾರದಂತೆ, ತಟ್ಟೆಯಲ್ಲಿರುವುದನ್ನಷ್ಟೇ ಸಾಕೆನ್ನುವಳು, ಹಕ್ಕಿಗಳು ಬಾಯಲ್ಲಿ ತಂದದ್ದನ್ನಷ್ಟೇ ತಿಂದಂತೆ. ಆಳಾಗಿ ದುಡಿ ಅರಸನಾಗಿ ಉಣ್ಣು ಎನ್ನುತ್ತೇ ಈ ಜೀವ, ಆಳಾಗಿ ದುಡಿ ಅರಸನಾಗಿ ಉಣ್ಣು ಎನ್ನುತ್ತೇ ಈ ಜೀವ. ಯಾರ ಮೇಲೂ ಅವಲಂಬನೆ ಬೇಡ ಎನ್ನುವುದೇ ಈ ಮಾತಿನ ಭಾವ, ಯಾರ ಮೇಲೂ ಅವಲಂಬನೆ ಬೇಡ ಎನ್ನುವುದೇ ಈ ಮಾತಿನ ಭಾವ. ಕಾಯಕವೇ ಕೈಲಾಸ ಎಂದುಕೊಂಡಿಹರು, ಕಾಯಕವೇ ಕೈಲಾಸ ಎಂದುಕೊಂಡಿಹರು, ಇವರೆಲ್ಲ ಆಸೆಗಳನ್ನು ಈಡೇರಿಸಲಿ ಆ ದೇವರು, ಇವರೆಲ್ಲ ಆಸೆಗಳನ್ನು ಈಡೇರಿಸಲಿ ಆ ದೇವರು. ಸದ್ಗುಣದವರೇ ದಾಳಗಳು ಆ ನಾಟಕಕಾರನ ಆಟಕ್ಕೆ, ಸೋಮಾರಿಗಳಿದ್ದರೂ ಇವರೇ ಕಂಡಿದ್ದರೂ ಪಾರ್ಶ್ವವಾಯುವಿನ ನೋಟಕ್ಕೆ. ಸದ್ಗುಣದವರೇ ದಾಳಗಳು ಆ ನಾಟಕಕಾರನ ಆಟಕ್ಕೆ, ಸದ್ಗುಣದವರೇ ದಾಳಗಳು ಆ ನಾಟಕಕಾರನ ಆಟಕ್ಕೆ, ಸೋಮಾರಿಗಳಿದ್ದರೂ ಇವರೇ ಕಂಡಿದ್ದರು ಪಾರ್ಶ್ವವಾಯುವಿನ ನೋಟಕ್ಕೆ. ಚಿಂತೆಯಿದ್ದರೂ ತೋರದೆ ಮುಂದುವರಿಸಿಹರು ಕೆಲಸವನ್ನ, ಚಿಂತೆಯಿದ್ದರೂ ತೋರದೆ ಮುಂದುವರಿಸಿಹರು ಕೆಲಸವನ್ನ, ಯುವಜನತೆ ನೋಡಿ ಕಲಿಯಬೇಕು ಇವರ ಜೀವನ ಶೈಲಿಯನ್ನ, ಯುವಜನತೆ ನೋಡಿ ಕಲಿಯಬೇಕು ಇವರ ಜೀವನ ಶೈಲಿಯನ್ನ. ದಿನಪೂರ್ತಿ ಮಾಡಿದರೂ ಕೆಲಸಗಳು ಮುಗಿಯುವುದೇ ಇಲ್ಲ, ದಿನಪೂರ್ತಿ ಮಾಡಿದರೂ ಕೆಲಸಗಳು ಮುಗಿಯುವುದೇ ಇಲ್ಲ. ಮಾತ್ರೆಗಳನ್ನು ತೆಗೆದುಕೊಳ್ಳುವ ಇನ್ನೊಂದು ಕೆಲಸ ಇವಳಿಗಿದೆಯಲ್ಲ, ಮಾತ್ರೆಗಳನ್ನು ತೆಗೆದುಕೊಳ್ಳುವ ಇನ್ನೊಂದು ಕೆಲಸ ಇವಳಿಗಿದೆಯಲ್ಲ. ಕೆಲಸದ ಬರದಲ್ಲಿ ಮಾತ್ರೆಗಳನ್ನೇ ಮರೆತಿಹರಲ್ಲ, ಕೆಲಸದ ಬರದಲ್ಲಿ ಮಾತ್ರೆಗಳನ್ನೇ ಮರೆತಿಹರಲ್ಲ. ಏನು ಹೇಳಲಿ ತಮ್ಮ ಆರೋಗ್ಯದ ಬಗ್ಗೆ ಬಗ್ಗೆ ಇವರಿಗೆ ಕಾಳಜಿಯೇ ಇಲ್ಲ, ಏನು ಹೇಳಲಿ ತಮ್ಮ ಆರೋಗ್ಯದ ಬಗ್ಗೆ ಇವರಿಗೆ ಕಾಳಜಿಯೇ ಇಲ್ಲ, ಇವರಿಗೆ ಕಾಳಜಿಯೇ ಇಲ್ಲ. ಸ್ನೇಹಿತರೆ, ಈ ಕವನವನ್ನು ಯಾವ ಸಂದರ್ಭದಲ್ಲಿ ಬರೆದಿದ್ದೀನಿ ಅಂತಂದರೆ, ನಾನು ನಮ್ಮ ಅತ್ತೆಯವರ ಮನೆಗೆ ಬಂದಂಥ ಸಂದರ್ಭದಲ್ಲಿ ಅವರನ್ನು ನೋಡಿದಾಗ, ಅವರ ಕೆಲಸದ ಪರಿಯನ್ನು ನೋಡಿದಾಗ, ಅವರ ಪರಿಸ್ಥಿತಿಯನ್ನು ನೋಡಿದಾಗ ಈ ಕವನ ಬರೀಬೇಕು ಅನಿಸುತ್ತೆ ಇದ್ರೆ. ಯಾಕಂತಂದರೆ ಎಂಥ ಗಂಡ ಹೆಂಡತಿ ಎಂತಹ ಶ್ರಮಜೀವಿಗಳು ಅಂತಂದರೆ, ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಅವರು ಕೆಲಸವನ್ನು ಮಾಡ್ತಾನೆ ಇರ್ತಾರೆ ಸ್ನೇಹಿತರೆ. ನಾವು ಜಾಬಲ್ಲಿದ್ದು ಎಂಟು ಅವರ್ ಕೆಲಸ ಮಾಡಿ ಬಂದು ಬಂದ ತಕ್ಷಣ ಅಬ್ಬಾ ಸುಸ್ತಾಯಿತು ಸುಸ್ತಾಯಿತು ಅಂತೀವಿ. ಆದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕನಿಷ್ಠ ಕೆಲಸ ಮಾಡ್ತಾರೆ ಸ್ನೇಹಿತರೆ. ಬೆಳಗ್ಗೆ ಎದ್ದು ಹಾಲು ಕರಿಯೋದ್ರಿಂದ ಹಿಡ್ಕೊಂಡು ಹಸು ಮೇಯ್ಸ್ಕೊಂಡ್ಬರೋದು, ಅವುಗಳಿಗೆ ಹುಲ್ಲು ತಂದು ಹಾಕೋದು, ಅವುಗಳ ಮೈ ತೊಳೆಯೋದು, ಅದರ ಜೊತೆಗೆ ಜಮೀನಿನ ಕೆಲಸ ಮಾಡ್ಕೊಳ್ಳೋದು, ಆಮೇಲೆ ಹಾಲು ಕೊಡೋದು, ಆಮೇಲೆ ಅದರ ಜೊತೆಗೆ ತೆಂಗಿನ ತೋಟ ಇರೋದ್ರಿಂದ ಆ ತೆಂಗಿನಕಾಯಿಗಳು ಬೀಳ್ತಾ ಇರ್ತವೆ, ಆ ತೆಂಗಿನಕಾಯಿಗಳನ್ನ ಆರಿಸೋದು, ಅವರೆಲ್ಲ ಒಂದು ಕಡೆ ಗುಡ್ಡೆ ಹಾಕೋದು, ಆಮೇಲೆ ಆ ಕಾಯಿಗಳನ್ನ ಸುಲಿದು ಅದನ್ನು ವ್ಯಾಪಾರಕ್ಕೆ ಕಳಿಸೋದು, ಹೀಗೆ ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇರ್ತಾನೆ ಸ್ನೇಹಿತರೆ. ನಾನು ರಜಾ ಇದ್ದಾಗೆಲ್ಲ ನಮ್ಮ ಅತ್ತೆಯವ್ರ ಮನೆಗೆ ಬರ್ತಾ ಇರ್ತೀನಿ. ಆದರೆ ಒಂದು ದಿನ ಒಂದು ಅರ್ಧ ಗಂಟೆ ಅವರು ರೆಸ್ಟ್ ಮಾಡಿದ್ದನ್ನು ನಾನು ನೋಡಲಿಲ್ಲ ಸ್ನೇಹಿತರೆ. ಅವ್ರ ಮುಂದೆ ನನಗೆ ನಾವು ಮಾಡ್ತಾ ಇರೋ ಕೆಲಸ ಏನೂ ಅಲ್ಲ ಅನಿಸ್ತು ನನಗೆ. ಅದು ನಿಜನೂ ಕೂಡ. ಯಾಕಂತಂದರೆ ಹೇಳಿದ್ನಲ್ಲ, ಎಂಟು ಅವರ್ ಕೆಲಸ ಮಾಡಿದ ತಕ್ಷಣ ಹಬ್ಬ ಕೆಲಸ ಮುಗಿತಲ್ಲಪ್ಪ ಸಾಕು ಅಂತೀವಿ. ಆದರೆ ಇವರು ದಿನಂಪ್ರತಿ ಕೆಲಸ ಮಾಡ್ತಾರೆ. ಯಾವತ್ತಾದರೂ ಒಂದಿನ ಈ ಕೆಲಸ ಮಾಡಿದಾಗ ಏನನ್ಸುತ್ತೆ, ಬಿಡು ಇವತ್ತು ನಾ ಕೆಲಸ ಮಾಡಿದೆ ಸುಸ್ತಾಯ್ತು ಹಾಗೆ ಅಂತೀವಿ. ಆದರೆ ಪ್ರತಿದಿನ ಈ ಕೆಲಸ ಇವರು ಮಾಡಲೇಬೇಕು, ಅದು ಅವ್ರ ಕಾಯಕನಾಗಿದೆ. ಅದಕ್ಕಾಗಿ ಆ ಒಂದು ಕವನದಲ್ಲಿ ನಾನು ಇವರ ಜೀವನ ಶೈಲಿಯನ್ನು ಯುವ ಜನತೆ ನೋಡಿ ಕಲಿಯಬೇಕಿದೆ ಅಂತ ಮಾತು ಸೇರಿಸಿದ್ದೆ. ಇನ್ನೊಂದು ಮಾತು ಹೇಳಿದೆ ಸ್ನೇಹಿತರೆ, ಏನಂತಂದರೆ ಎಷ್ಟೋ ಜನ ಸೋಮಾರಿಗಳಿದ್ದರೂ ಕೂಡ ಪಾರ್ಶ್ವವಾಯು ನೋಟಕ್ಕೆ ಇವರೇ ಬಿದ್ದರು ಅಂತ. ಯಾಕಂತಂದರೆ ನೋಡಿ, ಎಷ್ಟು ಆ್ಯಕ್ಟಿವ್ ಇರ್ತಾರೆ ಅಂತಂದರೆ ದಿನಪೂರ್ತಿ ಕೆಲಸ ಮಾಡ್ತಾ ಇರ್ತಾರೆ. ಅಷ್ಟೊಂದು ಆ್ಯಕ್ಟಿವ್ ಇರುವಂಥ ಇವರಿಗೆ ಕೂಡ ಇವರಿಗೇ ಪಾರ್ಶ್ವವಾಯು ಆಗಿದೆ ಸ್ನೇಹಿತರೆ. ಪಾರ್ಶ್ವವಾಯುವಾಗಿ ಕೆಲಸದ ಗತಿ ಕಡಿಮೆ ಆಗಿದೆ. ಬಟ್ ಪಾರ್ಶ್ವವಾಯು ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ತಮ್ಮ ಕೆಲಸದ ಕಾಯಕವನ್ನು ಬಿಟ್ಟಿಲ್ಲ. ಮಾತ್ರೆಗಳ ಜೊತೆಗೆ ಆ ನೋವಲ್ಲೂ ಕೂಡ ಆ ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ ಸ್ನೇಹಿತರೆ. ಹೀಗಾಗಿ ಅವರಿಗೆ ನಾನೊಂದು ಹ್ಯಾಟ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಕವನ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ನಮಸ್ಕಾರ.